I P ಎಲ್ಗೆ ಈಗಾಗಲೇ ಕೌಂಟ್ ಡೌನ್ ಶುರುವಾಗಿದೆ. ಕ್ರಿಕೆಟ್ ಫ್ಯಾನ್ಸ್ ಫೋಕಸ್ ಈಗ I P ಎಲ್ನತ್ತ ಶಿಫ್ಟ್ ಆಗ್ತಾ ಇದೆ. I P L ಅಭಿಮಾನಿಗಳು ಯಾವಾಗಲೂ ಆಲ್ ಟೈಮ್ ಬೆಸ್ಟ್ ಟೀಮ್ ಯಾವುದು, I P ಎಲ್ನ ಆಲ್ ಟೈಮ್ ಬೆಸ್ಟ್ ಕ್ಯಾಪ್ಟನ್ ಯಾರು, ಆಲ್ ಟೈಮ್ ಬೆಸ್ಟ್ ಬ್ಯಾಟ್ಸ್ಮನ್ ಯಾರು, ಬೌಲರ್ ಯಾರು, ಈ ರೀತಿ ಹಲವು ಡಿಬೇಟ್ಗಳನ್ನು ಮಾಡ್ತಿರ್ತಾರೆ. ಇಂಥ ಸಂದರ್ಭದಲ್ಲೇ I P ಎಲ್ನ ಆಲ್ ಟೈಮ್ ಗ್ರೇಟೆಸ್ಟ್ ಟೀಮ್ನ ಲಿಸ್ಟನ್ನು ಈಗ ರಿಲೀಸ್ ಮಾಡಲಾಗಿದೆ. ಮಾಜಿ ಕ್ರಿಕೆಟರ್ಸ್ಗಳಾದ Wasim Akram, Matthew Hayden, Tom Moody, Dale Steyn ಹಾಗೆಯೇ ಸುಮಾರು ಎಪ್ಪತ್ತು ಮಂದಿ ಸ್ಪೋರ್ಟ್ಸ್ ಜರ್ನಲಿಸ್ಟ್ಗಳ ಒಪಿನಿಯನ್ ತಗೊಂಡು I P ಎಲ್ನ ಆಲ್ ಟೈಮ್ ಗ್ರೇಟೆಸ್ಟ್ ಟೀಮ್ಗೆ ಪ್ಲೇಯರ್ಸ್ಗಳನ್ನು ಸೆಲೆಕ್ಟ್ ಮಾಡಲಾಗಿದೆ. ಈ ಟೀಮ್ನಲ್ಲಿ ಒಟ್ಟು ಹದಿನೈದು ಮಂದಿ ಆಟಗಾರರಿದ್ದಾರೆ. ಹಾಗೆಯೇ ಈ ಟೀಮ್ಗೆ ಒಬ್ಬ ಕ್ಯಾಪ್ಟನ್ ಅನ್ನ ಕೂಡ ನೇಮಕ ಮಾಡಲಾಗಿದೆ. ಹಾಗಿದ್ರೆ I P ಎಲ್ನ ಆಲ್ ಟೈಮ್ ಗ್ರೇಟೆಸ್ಟ್ ಟೀಮ್ನಲ್ಲಿ ಯಾರೆಲ್ಲ ಇದ್ದಾರೆ, ಇದರ ಕ್ಯಾಪ್ಟನ್ ಯಾರು, ಇವೆಲ್ಲದರ ಬಗ್ಗೆಯೂ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡ್ತೀನಿ. ಹಾಗೆಯೇ ಒಬ್ಬ ಮೇನ್ ಪ್ಲೇಯರ್ನ ಹೆಸರೇ ಈ ಸ್ಕ್ವಾಡ್ನಲ್ಲಿ ಇಲ್ಲ, ಅದು ಕೂಡ ಸ್ಟಾರ್ ಪ್ಲೇಯರ್ ಬೇರೆ. ಅದು ಯಾರು ಅನ್ನೋದನ್ನು ಕೂಡ ತಿಳಿಸ್ತೀನಿ. ನಾನು ಕಿಶೋರ್ ಕೆ ವಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, Suddiyaanada ಸಬ್ಸ್ಕ್ರೈಬರ್ ಆಗಿ. First of all, I P ಎಲ್ನ all time best team ಅನ್ನ ಸೆಲೆಕ್ಟ್ ಮಾಡೋಕೆ ಕಾರಣ ಏನು ಅನ್ನೋದನ್ನ ತಿಳಿಸ್ತೇನೆ. I P L ಆರಂಭವಾಗಿ ಹದಿನಾರು ವರ್ಷಗಳಾಗಿದೆ. ಎರಡ್ ಸಾವಿರದ ಎಂಟರಿಂದ ನಿರಂತರವಾಗಿ I P L tourney ನಡೀತಾ ಇದೆ. ಒಟ್ಟು ಹತ್ತು ಟೀಮ್ಗಳು ಪ್ರತಿ ವರ್ಷ ಟ್ರೋಫಿಗಾಗಿ ಸೆಣಸಾಡ್ತಾ ಇವೆ. ಆರಂಭದಲ್ಲಿ ಎಂಟು ಟೀಮ್ಗಳಿದ್ವು, ಇದಾದ್ಮೇಲೆ ಹತ್ತು ಟೀಮ್ಗಳಾಯ್ತು. I P L ಅನ್ನೋದು one of the most popular ಮತ್ತು ಸಕ್ಸಸ್ಫುಲ್ ಫ್ರಾಂಚೈಸಿ ಟೂರ್ನಿ ಆಗಿದೆ, ಲೀಗ್ ಕ್ರಿಕೆಟ್ ಆಗಿದೆ. ಕ್ರಿಕೆಟ್ನಲ್ಲಂತೂ I P ಎಲ್ಗೆ ಸಮಾನವಾದಂತಹ ಇನ್ನೊಂದು ಫ್ರಾಂಚೈಸಿ ಟೂರ್ನಿ ಇಡೀ ಜಗತ್ತಿನಲ್ಲೇ ಇಲ್ಲ. ಹಾಗೆಯೇ ಜಾಗತಿಕ ಕ್ರೀಡಾ ವಲಯದಲ್ಲಿ ಕೂಡ ಫುಟ್ಬಾಲ್ ಬಳಿಕ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರುವ ಫ್ರಾಂಚೈಸಿ ಟೂರ್ನಿ ಅಂದ್ರೆ ಅದು I P L. ಹೀಗಾಗಿ I P ಎಲ್ನ ಈ ಮೆಗಾ ಸಕ್ಸಸ್ ಅನ್ನ ಸೆಲೆಬ್ರೇಟ್ ಮಾಡೋದಕ್ಕಾಗಿಯೇ ಈಗ I P L all time greatest ಟೀಮ್ನ release ಮಾಡಲಾಗಿದೆ. ಫೈನ್, ಈಗ ಈ ಆಲ್ ಟೈಮ್ ಗ್ರೇಟೆಸ್ಟ್ ಟೀಮ್ನಲ್ಲಿ ಯಾರೆಲ್ಲ ಇದ್ದಾರೆ, ಕ್ಯಾಪ್ಟನ್ ಯಾರು, ಓಪನರ್ಸ್ಗಳು ಯಾರು, ಬ್ಯಾಟಿಂಗ್ ಮತ್ತು ಬೌಲಿಂಗ್ ಲೈನಪ್ನಲ್ಲಿ ಯಾರ್ಯಾರಿದ್ದಾರೆ, ಇವೆಲ್ಲವನ್ನ ಕೂಡ ಒಂದೊಂದಾಗಿ ನೋಡ್ತಾ ಹೋಗೋಣ. ವಿರಾಟ್ ಕೊಹ್ಲಿ ಮತ್ತು David Warner openers. Very interesting. I P L all time greatest ಟೀಮ್ನಲ್ಲಿ R C ಬಿಯ ವಿರಾಟ್ ಕೊಹ್ಲಿ ಮತ್ತು ದೆಹಲಿ ಕ್ಯಾಪಿಟಲ್ಸ್ನ ಡೇವಿಡ್ ವಾರ್ನರ್ ಸೆಲೆಕ್ಟ್ ಆಗಿದ್ದಾರೆ. ಹಾಗೆಯೇ ಇವರಿಬ್ಬರನ್ನು ಕೂಡ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಪಿಕ್ ಮಾಡಲಾಗಿದೆ. Of course R C B ಪರ ವಿರಾಟ್ ಕೊಹ್ಲಿ ಅವರು one of the most successful batsman, opening batsman. ಇನ್ನು ಡೇವಿಡ್ ವಾರ್ನರ್ ಅಂತೂ I P L ಮತ್ತು ಆಸ್ಟ್ರೇಲಿಯಾ ಪರ ಕೂಡ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿಯೇ ಕ್ರೀಸ್ಗಿಳಿತಾ ಇದ್ರು. ಹೀಗಾಗಿ ಇವರಿಬ್ಬರನ್ನ I P ಎಲ್ನ ಆಲ್ ಟೈಮ್ ಬೆಸ್ಟ್ ಸ್ಕ್ವಾಡ್ನಲ್ಲೂ ಕೂಡ ಓಪನರ್ಸ್ಗಳಾಗಿ ಇವರಿಬ್ಬರನ್ನು ಸೆಲೆಕ್ಟ್ ಮಾಡಲಾಗಿದೆ. ಮೂರನೇ ಕ್ರಮಾಂಕದಲ್ಲಿ ಕ್ರಿಸ್ ಗೇಲ್ ಬ್ಯಾಟಿಂಗ್. ಇನ್ನು ಮೂರನೇ ಕ್ರಮಾಂಕದಲ್ಲಿ ಯೂನಿವರ್ಸಲ್ ಬಾಸ್ ಆರ್ ಸಿ ಬಿಯ ಮಾಜಿ ಕ್ರಿಕೆಟಿಗ ವೆಸ್ಟ್ ಇಂಡೀಸ್ ದೈತ್ಯ ಕ್ರಿಸ್ ಗೇಲ್ರನ್ನ ಸೆಲೆಕ್ಟ್ ಮಾಡಲಾಗಿದೆ. ಆಕ್ಚುಲಿ ಕ್ರಿಸ್ ಗೇಲ್ ಕೂಡ ಓಪನಿಂಗ್ ಬ್ಯಾಟ್ಸ್ಮನ್ನೇ ಆಗಿದ್ರು. ನಿಮಗೆ ಗೊತ್ತಿರೋ ಹಾಗೆ ಆರ್ ಸಿ ಬಿಯಲ್ಲಿ ಆಡುವಾಗಲೂ ಗೇಲ್ ಓಪನಿಂಗ್ ಬರ್ತಾ ಇದ್ರು. But all time greatest I P L team ನಲ್ಲಿ ಕ್ರಿಸ್ ಗೇಲ್ ರನ್ನ ಮೂರನೇ ಆರ್ಡರ್ ಬ್ಯಾಟ್ಸ್ಮನ್ ಆಗಿ ಈಗ ಎಕ್ಸ್ಪರ್ಟ್ಗಳು ಪಿಕ್ ಮಾಡಿದ್ದಾರೆ.
ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ಗಳು ಯಾರಲ್ಲ? I P L all time greatest ಟೀಮ್ನ middle order batting lineup ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಗಿದೆ. ಚೆನ್ನೈ ಸೂಪರ್ ಕಿಂಗ್ಸ್ನಲ್ಲಿ ಆಡ್ತಾ ಇದ್ದಂತಹ ಸುರೇಶ್ ರೈನಾ, ಹಾಗೆಯೇ ಆರ್ ಸಿ ಬಿಯಲ್ಲಿ ಆಡ್ತಾ ಇದ್ದಂತಹ ಎ ಬಿ ಡಿ ವಿಲಿಯರ್ಸ್, ಇನ್ನು ಮುಂಬೈ ಇಂಡಿಯನ್ಸ್ ಪ್ಲೇಯರ್ ಸೂರ್ಯಕುಮಾರ್ ಯಾದವ್ ಮತ್ತು Chennai Super Kings captain M S Dhoni, ಇವರು ಇಷ್ಟು ಜನರನ್ನ ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ಗಳಾಗಿ ಪಿಕ್ ಮಾಡಲಾಗಿದೆ. ಅಫ್ಕೋರ್ಸ್ ಎಂ ಎಸ್ ಧೋನಿ ಇಲ್ಲಿ ಈ ಗ್ರೇಟೆಸ್ಟ್ ಟೀಮ್ನ ವಿಕೆಟ್ ಕೀಪರ್ ಕೂಡ ಆಗಿದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ಸುರೇಶ್ ರೈನಾ ಮತ್ತು ಎ ಬಿ ಡಿ ವಿಲಿಯರ್ಸ್ ಹಾಗೆಯೇ ಸೂರ್ಯಕುಮಾರ್ ಯಾದವ್ ಈ ಮೂವರು ಕೂಡ I P ಎಲ್ನಲ್ಲಿ ಕ್ಲಿಕ್ ಆದಂತಹ ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ಗಳು. ಎ ಬಿ ಡಿ ವಿಲಿಯರ್ಸ್ ಅಂತೂ ಆರ್ ಸಿ ಬಿಯ ಬೆನ್ನೆಲುಬಾಗಿದ್ರು. ಹೀಗಾಗಿ ಇದೀಗ I P ಎಲ್ನ ಆಲ್ ಟೈಮ್ ಗ್ರೇಟೆಸ್ಟ್ ಟೀಮ್ನಲ್ಲೂ ಈ ನಾಲ್ವರು ಖ್ಯಾತನಾಮರಿಗೆ ಜಾಗ ನೀಡಲಾಗಿದೆ. ಗ್ರೇಟೆಸ್ಟ್ ಟೀಮ್ ಆಲ್ರೌಂಡರ್ಸ್ ಯಾರು? ಟಿ ಟ್ವೆಂಟಿ ಫಾರ್ಮೆಟ್ನಲ್ಲಿ ಆಲ್ರೌಂಡರ್ಸ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಿಮಗೆ ಗೊತ್ತೇ ಇದೆ. ಹೀಗಾಗಿ I P L all time best ಟೀಮ್ಗೂ world class ಆಲ್ರೌಂಡರ್ಸ್ಗಳನ್ನ ಈಗ ಪಿಕ್ ಮಾಡಲಾಗಿದೆ. ಈಗ ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ ಆಗಿರುವಂತಹ ಹಾರ್ದಿಕ್ ಪಾಂಡ್ಯ, ಚೆನ್ನೈ ಸೂಪರ್ ಕಿಂಗ್ಸ್ನ ರವೀಂದ್ರ ಜಡೇಜಾ ಮತ್ತು ಮುಂಬೈ ಇಂಡಿಯನ್ಸ್ನ ಮಾಜಿ ಪ್ಲೇಯರ್ ಆಗಿದ್ದಂತಹ ಮತ್ತೊಬ್ಬ ವಿಂಡೀಸ್ ದೈತ್ಯ ಕಿರಣ್ ಪೊಲಾರ್ಡ್, ಒಟ್ಟು ಈ ಮೂವರು ಆಲ್ರೌಂಡರ್ಸ್ಗಳನ್ನ ಟೀಮ್ಗೆ ಸೆಲೆಕ್ಟ್ ಮಾಡಲಾಗಿದೆ. I P ಎಲ್ನಲ್ಲಿ ಹಾರ್ದಿಕ್ ಪಾಂಡ್ಯ ಯಾವಾಗಲೂ ಒಬ್ಬ ಬೆಸ್ಟ್ ಆಲ್ರೌಂಡರ್ ಆಗಿ ಪರ್ಫಾರ್ಮ್ ಮಾಡಿದ್ರು. ಇನ್ನು ರವೀಂದ್ರ ಜಡೇಜಾ ಅಂತೂ ಕೇಳೋದೇ ಬೇಡ. ಧೋನಿ ಟೀಮ್ನ ಕೀ ಪ್ಲೇಯರ್, ಮ್ಯಾಚ್ ವಿನ್ನರ್. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲೂ ಅಷ್ಟೇ ರವೀಂದ್ರ ಜಡೇಜಾ ಹೊಡೆದ ವಿನ್ನಿಂಗ್ ಶಾಟ್ ನಿಮಗೆ ನೆನಪು ಇದ್ದೇ ಇರುತ್ತೆ. ಹಾಗೆಯೇ ಟೀಮ್ ಇಂಡಿಯಾ ಪರವು ಬೆಸ್ಟ್ ಪರ್ಫಾರ್ಮೆನ್ಸ್ ನೀಡ್ತಾ ಇದ್ದಾರೆ. I C C ರ್ಯಾಂಕಿಂಗ್ನಲ್ಲೂ number one allrounder ಆಗಿದ್ದಾರೆ. ಇನ್ನು ಕಿರಣ್ ಪೊಲಾರ್ಡ್ ಕೂಡ ಮುಂಬೈ ಇಂಡಿಯನ್ಸ್ಗೆ ಹಲವು ಮ್ಯಾಚ್ಗಳನ್ನು ಗೆಲ್ಲಿಸಿಕೊಟ್ಟಿದ್ರು. ಹೀಗಾಗಿ ಈ ಮೂವರು ಆಲ್ರೌಂಡರ್ಸ್ಗಳನ್ನ ಇದೀಗ I P ಎಲ್ನ ಆಲ್ ಟೈಮ್ ಬೆಸ್ಟ್ ಟೀಮ್ನ ಸ್ಕ್ವಾಡ್ಗೆ ಪಿಕ್ ಮಾಡಲಾಗಿದೆ. ಗ್ರೇಟೆಸ್ಟ್ ಟೀಮ್ ಸ್ಪಿನ್ನರ್ಸ್ಗಳು ಯಾರೆಲ್ಲ? I P L all time greatest ಟೀಮ್ಗೆ ಮೂವರು ಸ್ಪಿನ್ನರ್ಸ್ಗಳನ್ನ ಇಲ್ಲಿ ಪಿಕ್ ಮಾಡಲಾಗಿದೆ. ಸದ್ಯ ಗುಜರಾತ್ ಟೈಟಾನ್ಸ್ನಲ್ಲಿ ಆಡ್ತಾ ಇರುವಂತಹ ಅಫ್ಘಾನ್ ಪ್ಲೇಯರ್ ಸ್ಪಿನ್ನರ್ ರಶೀದ್ ಖಾನ್ ರನ್ನ ಇಲ್ಲಿ ಸೆಲೆಕ್ಟ್ ಮಾಡಲಾಗಿದೆ. ಹಾಗೆಯೇ ವೆಸ್ಟ್ ಇಂಡೀಸ್ ಮೂಲದ ಸುನಿಲ್ ನರೇನ್ ಅವರು, ಈಗ ರಾಜಸ್ಥಾನ್ ರಾಯಲ್ಸ್ ಪರ ಆಡ್ತಾ ಇರುವಂತಹ ಯುಜ್ವೇಂದ್ರ ಚಹಲ್ ರನ್ನ I P L all time greatest ಟೀಮ್ನ spin ಸ್ಕ್ವಾಡ್ಗೆ ಸೇರಿಸಿಕೊಳ್ಳಲಾಗಿದೆ. ಈ ಮೂವರು ಸ್ಪಿನ್ನರ್ಸ್ಗಳು ಕೂಡ I P ಎಲ್ನಲ್ಲಿ ಕ್ಲಿಕ್ ಆದಂತಹ ಆಟಗಾರರೇ, ಸ್ಟಾರ್ ಪ್ಲೇಯರ್ಸ್ಗಳೇ. ಸೊ ಈ ಮೂವರನ್ನು ಕೂಡ ಆಲ್ ಟೈಮ್ ಬೆಸ್ಟ್ ಸ್ಕ್ವಾಡ್ಗೆ ಈಗ ಪಿಕ್ ಮಾಡಲಾಗಿದೆ. ಇನ್ನು ಗ್ರೇಟೆಸ್ಟ್ ಟೀಮ್ ಫಾಸ್ಟ್ ಬೌಲರ್ಸ್ ಯಾರು? I P L all time greatest ಟೀಮ್ನ fast ಬೌಲರ್ಸ್ಗಳ ವಿಚಾರಕ್ಕೆ ಬರೋದಾದ್ರೆ ಜಸ್ಪ್ರೀತ್ ಬುಮ್ರಾ ಮತ್ತು ಲಸಿತ್ ಮಾಲಿಂಗ ಇವರಿಬ್ರು ಕೂಡ ಯುನಾನಿಮಸ್ ಆಗಿ ಇವರ ಇಬ್ಬರನ್ನು ಕೂಡ ಚೂಸ್ ಮಾಡಿದ್ದಾರೆ. ಬುಮ್ರಾ ಈಗಲೂ ಕೂಡ ಮುಂಬೈ ಇಂಡಿಯನ್ಸ್ನಲ್ಲೇ ಇದ್ದಾರೆ. ಲಸಿತ್ ಮಾಲಿಂಗ ಕೂಡ ಈ ಹಿಂದೆ ಮುಂಬೈ ಇಂಡಿಯನ್ಸ್ನಲ್ಲೇ ಆಡಿದ್ರು. ಇನ್ನು ಮತ್ತೊಬ್ಬ ಮೀಡಿಯಂ ಪೇಸ್ ಬೌಲರ್ ಆಗಿ ಹಾರ್ದಿಕ್ ಪಾಂಡ್ಯ ಕೂಡ ಸ್ಕ್ವಾಡ್ನಲ್ಲಿದ್ದಾರೆ. ಹೀಗಾಗಿ ಮುಂಬೈ ಇಂಡಿಯನ್ಸ್ನ ಒಟ್ಟು ಮೂವರು ಪ್ಲೇಯರ್ಸ್ಗಳು I P L all time greatest ಟೀಮ್ಗೆ ಈಗ ಸೆಲೆಕ್ಟ್ ಆಗಿದ್ದಾರೆ.
ಗ್ರೇಟೆಸ್ಟ್ ಟೀಮ್ ಕ್ಯಾಪ್ಟನ್ ಯಾರು? One and only M S Dhoni. Chennai Super Kings ಅನ್ನ ಐದು ಬಾರಿ ಚಾಂಪಿಯನ್ ಆಗಿಸಿದಂತಹ ಧೋನಿಗೆ I P L all time greatest ಟೀಮ್ನ captaincy ಪಟ್ಟ ಕಟ್ಟಲಾಗಿದೆ. ನಾಯಕತ್ವ ವಿಚಾರದಲ್ಲಿ ಇಬ್ಬರ ಬಗ್ಗೆ ಚರ್ಚೆ ಆಗಿತ್ತು, ರೋಹಿತ್ ಶರ್ಮಾ ಮತ್ತು ಎಂ ಎಸ್ ಧೋನಿ. ಫೈನಲಿ ಎಲ್ಲ ಎಕ್ಸ್ಪರ್ಟ್ಗಳು ಸೇರಿಕೊಂಡು ಧೋನಿಯನ್ನೇ ಕ್ಯಾಪ್ಟನ್ ಆಗಿ ಚೂಸ್ ಮಾಡಿದ್ರು. ಅಫ್ಕೋರ್ಸ್ ಧೋನಿ ಇದಕ್ಕೆ ಡಿಸರ್ವ್ಡ್ ಕೂಡ. ವರ್ಲ್ಡ್ ಕ್ರಿಕೆಟ್ನಲ್ಲೇ ಬೆಸ್ಟ್ ಕ್ಯಾಪ್ಟನ್ ಯಾರು ಅಂತ ಬಂದಾಗ ಧೋನಿ ಹೆಸರು ಯಾವಾಗಲೂ ಮುಂಚೂಣಿಯಲ್ಲೇ ಇರುತ್ತೆ. ಅದು ಬೇರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಳೆದ ವರ್ಷವೇ ಧೋನಿ ಐದನೇ ಬಾರಿಗೆ ಚೆನ್ನೈಯನ್ನ ಚಾಂಪಿಯನ್ ಆಗಿಸಿದ್ರು. ಹೀಗಿರುವಾಗ I P L all time greatest ಟೀಮ್ನ captain ಆಗಿ ಧೋನಿಯನ್ನೇ ಚೂಸ್ ಮಾಡಿರೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಬಟ್ ಇಲ್ಲಿ ಒಂದು ಆಶ್ಚರ್ಯ ಇದೆ. ಅದನ್ನ ಎಕ್ಸ್ಪ್ಲೈನ್ ಮಾಡೋಕ್ ಮೊದಲು I P L all time greatest ಟೀಮ್ನಲ್ಲಿರೋ ಎಲ್ಲ ಆಟಗಾರರ ಹೆಸರನ್ನ ಕೂಡ ಇನ್ನೊಮ್ಮೆ ಹೇಳ್ತಾ ಹೋಗ್ತೀನಿ. M S Dhoni, Virat Kohli, David Warner, Chris Gayle, Suresh Raina, A B de Villiers, Suryakumar Yadav, Hardik Pandya, Ravindra Jadeja, Kieron Pollard, Rashid Khan, Sunil Narine, Yuzvendra Chahal, Lasith Malinga ಮತ್ತು ಜಸ್ಪ್ರೀತ್ ಬುಮ್ರಾ. ಇವಿಷ್ಟು ಹದಿನೈದು ಮಂದಿ ಆಟಗಾರರನ್ನ I P L all time greatest ಟೀಮ್ಗೆ ಸೆಲೆಕ್ಟ್ ಮಾಡಲಾಗಿದೆ. ಓಕೆ, ಈ ಲಿಸ್ಟ್ನಲ್ಲಿ ಒಬ್ಬರ ಹೆಸರು ನಿಜಕ್ಕೂ ಮಿಸ್ ಆಗಿದೆ. ಎಕ್ಸ್ಪರ್ಟ್ಗಳು ಗೊತ್ತಿದ್ದೇ ಅವರನ್ನ ಸೆಲೆಕ್ಟ್ ಮಾಡಿಲ್ಲ. ಅದು ಮತ್ಯಾರೂ ಅಲ್ಲ, ಟೀಮ್ ಇಂಡಿಯಾ ಕ್ಯಾಪ್ಟನ್, ಈ ಬಾರಿಯ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೂ ಕ್ಯಾಪ್ಟನ್ ಆಗಿರುವ ಮುಂಬೈ ಇಂಡಿಯನ್ಸ್ ಅನ್ನ ಐದು ಬಾರಿ ಗೆಲ್ಲಿಸಿದಂತಹ ರೋಹಿತ್ ಶರ್ಮಾ ಹೆಸರು ಇಡೀ ಟೀಮ್ನಲ್ಲೇ ಇಲ್ಲ, ಸ್ಕ್ವಾಡ್ನಲ್ಲೇ ಇಲ್ಲ. ಗ್ರೇಟೆಸ್ಟ್ ಟೀಮ್ನಲ್ಲಿ ರೋಹಿತ್ ಶರ್ಮಾ ಹೆಸರು ಯಾಕಿಲ್ಲ? I P L all time greatest ಟೀಮ್ಗೆ ರೋಹಿತ್ ಹೆಸರನ್ನೇ ಸೆಲೆಕ್ಟ್ ಮಾಡಿಲ್ಲ. ಹಾರ್ದಿಕ್ ಪಾಂಡ್ಯ ಇದ್ದಾರೆ, ರೋಹಿತ್ ಶರ್ಮಾ ಇಲ್ಲ. ಕ್ರಿಸ್ ಗೇಲ್ ಕೂಡ ಇದ್ದಾರೆ, ರೋಹಿತ್ ಶರ್ಮಾ ಇಲ್ಲ. ಕ್ಯಾಪ್ಟನ್ಸಿ ಹೋಗ್ಲಿ ಬಿಡಿ, ಅಟ್ಲೀಸ್ಟ್ ಆಲ್ ಟೈಮ್ ಸ್ಕ್ವಾಡ್ನಲ್ಲಾದ್ರೂ ರೋಹಿತ್ ಶರ್ಮಾ ಹೆಸರು ಇಲ್ಲ ಅಂದ್ರೆ ಇದು ನಿಜಕ್ಕೂ ಶಾಕಿಂಗ್ ಅನ್ಸುತ್ತೆ. ಒಂದು ವೇಳೆ ರೋಹಿತ್ ಶರ್ಮಾರನ್ನ ಸೆಲೆಕ್ಟ್ ಮಾಡ್ತಿದ್ರೆ ಓಪನಿಂಗ್ ಪೊಸಿಷನ್ ನಲ್ಲೇ ಅವರ ಹೆಸರು ಇರಬೇಕಿತ್ತು. ಆಗ ವಿರಾಟ್ ಕೊಹ್ಲಿಯನ್ನ ಮೂರನೇ ಆರ್ಡರ್ಗೆ ಚೂಸ್ ಮಾಡಬಹುದಿತ್ತು ಅಥವಾ ಓಪನಿಂಗ್ಗೆ ಕಳಿಸಬಹುದಿತ್ತು, ರೋಹಿತ್ ಶರ್ಮಾ ಜೊತೆಗೆ ಅವರ ಹೆಸರನ್ನೇ ಫಿಕ್ಸ್ ಮಾಡ್ಬೋದಿತ್ತು. ಇಲ್ಲ ಕ್ರೀಸ್ ಗೇಲ್ರನ್ನ ಡ್ರಾಪ್ ಮಾಡ್ಬೋದಿತ್ತು, ಕ್ರೀಸ್ ಗೇಲ್ರನ್ನ ಡ್ರಾಪ್ ಮಾಡಿ ರೋಹಿತ್ ಶರ್ಮಾ ಅವರ ಹೆಸರನ್ನ ಪಿಕ್ ಮಾಡ್ಬೋದಿತ್ತು ಏನೋ. ಬಟ್ ರೋಹಿತ್ ಶರ್ಮಾರನ್ನ ಆಲ್ ಟೈಮ್ ಟೀಮ್ಗೆ ಪಿಕ್ ಮಾಡದೇ ಇರೋ ಎಕ್ಸ್ಪರ್ಟ್ಗಳ ಈ ನಿರ್ಧಾರ ಯಾಕೋ ಸರಿ ಇಲ್ಲ ಅನ್ಸುತ್ತೆ. ಈ ಬಗ್ಗೆ ಕೂಡ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಈ ಬಗ್ಗೆ ನಿಮ್ಮ ಒಪಿನಿಯನ್ ಏನು? I P L all time greatest ಟೀಮ್ಗೆ ರೋಹಿತ್ ಶರ್ಮಾರನ್ನ ಸೆಲೆಕ್ಟ್ ಮಾಡದೇ ಇರೋದು ಸರಿನಾ ತಪ್ಪಾ? ಯಾರ ಬದಲು ರೋಹಿತ್ ಶರ್ಮಾರನ್ನ ಪಿಕ್ ಮಾಡಬಹುದಿತ್ತು? ಮಾಜಿ ಕ್ರಿಕೆಟರ್ಸ್ ಸೇರಿದಂತೆ ಎಕ್ಸ್ಪರ್ಟ್ಗಳು ಚೂಸ್ ಮಾಡಿರುವ ಈ all time greatest I P L squad ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಈ ಟೀಮ್ ಚೆನ್ನಾಗಿದೆಯಾ? ನಿಮ್ಮ ಆಲ್ ಟೈಮ್ ಬೆಸ್ಟ್ ಟೀಮ್ನಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋ ಆ ಲಿಸ್ಟನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. Suddiyaana ಫಾಲೋ ಮಾಡಿ. ನಮಸ್ಕಾರ.